ಜನಪ್ರಿಯ ಶಾಸಕ, ಅಭಿಮಾನಿಗಳ ದೇವರು ಲಕ್ಷ್ಮಣ ಸವದಿ ಹುಟ್ಟು ಹಬ್ಬಕ್ಕೆ ಅನ್ನಸಂತರ್ಪಣೆ. ಅಥಣಿ ಮತಕ್ಷೇತ್ರದ ಜನಪ್ರಿಯ ಶಾಸಕ, ಬರದ ನಾಡಿನ ಭಗೀರಥ ಹಾಗೂ ರೈತ ನಾಯಕ ಲಕ್ಷ್ಮಣ ಸವದಿ ಅವರ ಅರವತ್ತೈದನೆಯ ಹುಟ್ಟು ಹಬ್ಬವನ್ನು ಅವರ ಅಭಿಮಾನಿಗಳು ಅಥಣಿ ಪಟ್ಟಣದ ಸ್ನೇಹ ಜ್ಯೋತಿ ಅಂಧಮಕ್ಕಳ ಶಾಲೆಯಲ್ಲಿ ಸರಳ ರೀತಿಯಲ್ಲಿ ಆಚರಿಸಿದರು. ಯುವ ಮುಖಂಡ ಮಲ್ಲು ಕುಳ್ಳೋಳಿ ನೇತೃತ್ವದಲ್ಲಿ ಸ್ನೇಹ ಜ್ಯೋತಿ ಅಂಧ ಮಕ್ಕಳ ಶಾಲೆಯಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿ, ಇಲ್ಲಿನ ಮಕ್ಕಳಿಗೆ ಸಿಹಿ ಹಂಚಿ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಶಾಸಕರ ಹುಟ್ಟು ಹಬ್ಬವನ್ನು ಆಚರಿಸಲಾಯಿತು. ಈ ವೇಳೆ ಹಿರಿಯ ಮುಖಂಡ ಶಿವರುದ್ರಪ್ಪ ಗೂಳಪ್ಪನವರ ಮಾತನಾಡಿ, ನಮ್ಮೆಲ್ಲರ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಲಕ್ಷ್ಮಣ ಸವದಿ ಅವರು ಅಥಣಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಅವರ ಹುಟ್ಟು ಹಬ್ಬವನ್ನು ಯಾವುದೇ ಆಡಂಬರವಿಲ್ಲದೆ ಸರಳ ರೀತಿಯಲ್ಲಿ ಸ್ನೇಹ ಜ್ಯೋತಿ ಅಂಧ ಮಕ್ಕಳ ಆಚರಿಸುತ್ತಿರುವುದು ನಮ್ಮೆಲ್ಲರಿಗೆ ಸಂತಸ ಎನಿಸುತ್ತದೆ. ಶಾಸಕ ಲಕ್ಷ್ಮಣ ಸವದಿ ಅವರು ಅಥಣಿ ಮತಕ್ಷೇತ್ರದ ಅಭಿವೃದ್ಧಿಗಾಗಿ ದೂರದೃಷ್ಟಿ ಇಟ್ಟುಕೊಂಡು, ಹಲವು ಕನಸುಗಳನ್ನು ಹೊತ್ತುಕೊಂಡು, ಜನರಿಗೆ ನೀಡಿದ ಭರವಸೆಗಳನ್ನು ಈಡೇರಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ. ಅಥಣಿ ಪುಣ್ಯಭೂಮಿಯ ಮಹಾತಪಸ್ವಿ ಶಿವಯೋಗಿಗಳು ಅವರಿಗೆ ಉತ್ತಮ ಆರೋಗ್ಯ ಮತ್ತು ಆಯುಷ್ಯದ ಜೊತೆಗೆ ಜನಪರ ಕರ್ತವ್ಯ ನಿರ್ವಹಣೆ ಮಾಡುವ ಹೆಚ್ಚಿನ ಅಧಿಕಾರವನ್ನು ಕರುಣಿಸಲಿ ಎಂದು ಶುಭ ಹಾರೈಸಿದರು. ಸ್ನೇಹ ಜ್ಯೋತಿ ಅಂಧ ಮಕ್ಕಳ ಶಾಲೆಯ ಎಲ್ಲ ಮಕ್ಕಳಿಗೆ ಹಾಗೂ ಶಿಕ್ಷಕರು ಮತ್ತು ತರಬೇತುದಾರಿಗೆ ಉಡುಗೊರೆ ಹಾಗೂ ಒಂದು ದಿನದ ಅನ್ನ ಸಂತರ್ಪಣೆಯನ್ನು ಮುಖಂಡ ಮಲ್ಲು ಕುಳ್ಳೋಳ್ಳಿ ನೆರವೇರಿಸಿದರು. ಈ ವೇಳೆ ಶಿವಾನಂದ ನಾಯಕ, ಅರ್ಜುನ ನಾಯಕ, ವಿಜಯಕುಮಾರ ಮಂಗಸೂಳಿ, ಮುತ್ತು ಮೊಕಾಶಿ, ಬಸವರಾಜ ತೇರದಾಳ ಸೇರಿದಂತೆ ಲಕ್ಷ್ಮಣ ಸವದಿ ಅಪ್ಪಟ ಅಭಿಮಾನಿ ಬಳಗದ ಗೆಳೆಯರು ಉಪಸ್ಥಿತರಿದ್ದರು.